Hi, welcome to Amruthasushi YouTube channel. ನಾನು ನಿಮ್ಮ ಪ್ರೀತಿಯ ಅಮೃತ. ಇವತ್ತು ನಾನು ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಮ್ಮ ರೊಟ್ಟಿ ಮಾಡ್ತಾಯಿದ್ರು, ಆ ವಿಡಿಯೋ ಕ್ಲಿಪ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಬಿಸಿ ನೀರನ್ನ ಕಾಯೋಕೆ ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪನ್ನ ಹಾಕಿ ನೀಟಾಗಿ ಕಾಯಿಸ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಹೋಗಬೇಕು. ಉಂಡೆ ಉಂಡೆ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೇಕಂದರೆ ತಣ್ಣೀರನ್ನ ಯೂಸ್ ಮಾಡಿಕೊಂಡು ನೀಟಾಗಿ ಉಂಡೆ ಮಾಡ್ಕೋಬೇಕು. ಅಕ್ಕಿ ರೊಟ್ಟಿ ನೆನಪು ಮಾಡ್ಕೊಳ್ತಾ ಇದ್ರೆ ನಮ್ದು ಹಳ್ಳಿ ಜೀವನ ನೆನಪಾಗುತ್ತೆ. ಈ ಅಕ್ಕಿ ರೊಟ್ಟಿಗೆ ಕಾಯಿ ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಮಾರ್ನಿಂಗ್ ಏನೇ ಹೆಂಗಿರುತ್ತೆ ಅಂದರೆ ಸ್ವರ್ಗ ಒಂದು ಸೆಕೆಂಡ್ ರಪ್ ಅಂತ ಪಾಸಾಗೋಗುತ್ತೆ. ಇದು ಅಕ್ಕಿ ರೊಟ್ಟಿ ಸ್ಪೆಷಲ್ಲು ನಮ್ಮ ತುಮಕೂರು ಸೈಡ್ ಫೇಮಸ್ ಅನ್ಕೋತೀನಿ. ನಿಮ್ಮ ಊರುಗಳಲ್ಲೂ ಇದೇ ಥರ ನೀವು ಅಕ್ಕಿ ರೊಟ್ಟಿ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ. ನೀಟಾಗಿ ಅಕ್ಕಿ ರೊಟ್ಟಿನ ಉಂಡೆ ಥರ ಮಾಡಿಕೊಂಡು ಅಮ್ಮ ರೊಟ್ಟಿ ತೊಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನನ್ನ ಅಮ್ಮನ ಕೇಳಿದೆ, ಅಮ್ಮ ಫಸ್ಟ್ನೆಲ್ಲೇ ರೊಟ್ಟಿ ನನಗೆ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಓ, ನಿನ್ಗೇನಕ್ಕೆ ಕೊಡಲಿ, ನನ್ನ ಮಕ್ಳು ಕಾಯ್ತಿದ್ದಾವೆ ಅಂತ ಹೇಳಿದ್ರು. ಮಕ್ಕಳಂದರೆ ಯಾರಂತ ನಾನು ಥಿಂಕ್ ಮಾಡಿದ್ರೆ ನಮ್ಮ ಹಸು ಮತ್ತು ನಮ್ಮ ನಾಯಿ ಕಾಯ್ತಾ ಇದೆ ಅಂತ ಗೊತ್ತಾಯಿತು. ಓಕೆ, ಅವ್ರಿಗೆ ಕೊಡಿ, ಅಟ್ಲೀಸ್ಟ್ ನೆಕ್ಸ್ಟ್ ರೊಟ್ಟಿನಾದರೂ ನನಗೆ ಕೊಡು ಮಮ್ಮಿ ಅಂತ ಹೇಳಿದೆ. ಓಕೆ ಕೊಡ್ತೀನಿ ತಿನ್ನಿವಂತ ಇರು ಅಂತ ಹೇಳಿಬಿಟ್ಟು ಎರಡನೇ ರೊಟ್ಟಿನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎರಡನೇ ರೊಟ್ಟಿನ ನೀಟಾಗಿ ತೊಟ್ಕೊಂಡ್ಬಿಟ್ಟು ಹಾಕ್ತಾಯಿದ್ರು. ಸೊ ಫಸ್ಟ್ನೇ ರೊಟ್ಟಿ ನಾಯಿಗಾಯಿತು, ಸೆಕೆಂಡ್ನೇ ರೊಟ್ಟಿ ನಾನು ನಾಯಿ ಥರ ಕಾಯ್ತಾ ಇದ್ದೆ. ಸೊ ಕೊಡ್ತಾರೆ ಅಂತ ಕಾಯ್ತಿದ್ದೆ. ಇವಾಗ ಹಳ್ಳಿ ಸೈಡ್ ನೆನಪಾಗುತ್ತೆ. ಈಗಂದರೆ ರಾತ್ರಿ ಉಳಿದಿರೋ ಸಾಂಬಾರಿಗೆ ಕಾಯಿನ ತುರಿದ್ಬಿಟ್ಟು ಹಾಕ್ಕೊಂಡು ತಿಂತಾಯಿದ್ರೆ ಕಾಂಬಿನೇಷನ್ನೇ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ರಾತ್ರಿ ಉಳ್ದಿ ರಾತ್ರಿ ಉಳಿದಿರೋ ಸಾಂಬಾರಿಗೆ ಮಾರ್ನಿಂಗ್ ಎದ್ದು ಕಾಯಿ ತುರಿದು ಹಾಕ್ಕೊಂಬಿಟ್ಟು ಅದನ್ನು ರೊಟ್ಟಿ ಜೊತೆಗೆ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಮ್ಮ ನೀಟಾಗಿ ರೊಟ್ಟಿಗೆಲ್ಲ ನೀರನ್ನ ಸವರ್ಬಿಟ್ಟು ನೀಟಾಗಿ ಬೇಯಿಸ್ತಾಯಿದ್ರು. ಸೊ ಇದೇ ನನ್ನ ಇವತ್ತಿನ ಅಕ್ಕಿ ರೊಟ್ಟಿ ರೆಸಿಪಿ ಆಗಿರುತ್ತೆ. ಅಮ್ಮ ಜೊತೆಗೇನೇ ಆಲ್ರೆಡಿ ಕಾಯಿ ನಮ್ಮ ಅಜ್ಜಿ ತುರ್ಕೊಟ್ಟಿದ್ರು, ಅದನ್ನು ಸಾಂಬಾರ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರು, ಹೋಗಿ ಹಾಕ್ಕೊಂಡು ತಿನ್ನುವಾಗಮ್ಮ ಅಂತ ಹೇಳ್ಬಿಟ್ಟು. ಸೊ ನಾನು ಬಿಸಿ ಬಿಸಿ ರೊಟ್ಟಿ ವಿತ್ ರಾತ್ರಿ ಸಾಂಬಾರು ಮತ್ತು ಕಾಯಿನ ಜೊತೆಗೆ ಹಾಕ್ಕೊಂಡು ಬಾರಿಸ್ತಾ ಇದ್ದರೆ ಫುಲ್ ಸ್ವರ್ಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.